ಥಿಯೇಟರ್ನ
ಹಾಂ ಸರ್, ಥಿಯೇಟರ್ ಮಲ್ಟಿಪ್ಲೆಕ್ಸ್.
ಒಂದು ಅಂಥ ಸಿನಿಮಾಗಳು ನಾವು ಮಾಡ್ತಾ ಇಲ್ಲ, ಒಪ್ಕೊಳ್ಬೇಕು. ನಾವು ಪತ್ರಕರ್ತರಾಗಿ ನೀವೂ ಸ್ಟಡಿ ಮಾಡ್ತಾ ಇರ್ತೀರ, ಎಂಥ ಸಿನಿಮಾಗಳು ನಾವು ಮಾಡ್ತಾ ಇದ್ದೀವಿ, ಇದು ರೀಚ್ ಆಗತ್ತೆ ಇಲ್ವಾ ಅನ್ನೋ ಪ್ರಯತ್ನ ನಿರ್ಮಾಪಕರಲ್ಲಿ ದೇಶದಲ್ಲಿ ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ನಮ್ಮ ಕಾಲದಲ್ಲಿ ನೀವು ಯೋಚನೆ ಮಾಡಿ, ಕಾಶಿನಾಥ್ ಇಟ್ಕೊಂಡು ನಾವು ಹಿಟ್ ಮಾಡಿದ್ವಿ, ನಾವು ಶೃತಿ ಮೇಡಮ್ ಇಟ್ಕೊಂಡು ಹಿಟ್ ಮಾಡಿದ್ವಿ, ಮಹಾಲಕ್ಷ್ಮಿ ಮೇಡಮ್ ಇಟ್ಕೊಂಡು ಹಿಟ್ ಮಾಡಿದ್ವಿ, ನಾವು ಶಿವರಾಜಕುಮಾರ್ ಹಿಟ್ ಮಾಡಿ ಇಟ್ಕೊಂಡು ಮಾಡಿದ್ವಿ, ಅಂಬರೀಶ್ ಅವ್ರನ್ನ ಇಟ್ಕೊಂಡು ಹಿಟ್ ಮಾಡಿದ್ವಿ, ನಾವು ಪ್ರತಿ ರವಿಚಂದ್ರನ್ ಇಟ್ಕೊಂಡು ಸಿನಿಮಾ ಹಿಟ್ಗಳು ಹಿಟ್ ಮಾಡಿದ್ವಿ. ಯಾಕಂದರೆ ಆ ಕಾಲದಲ್ಲಿ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ಒಂದು ವ್ಯಾಲ್ಯೂ ಇದೆ. ನಾನು ಇದೇ ಇವಾಗ ಅವಾಗ ಹೇಳ್ತೇನೆ, ವೈಟ್ ಪೇಪರ್ಗೆ ಸ್ಟ್ಯಾಂಪ್ ಪೇಪರ್ಗೆ ತುಂಬ ಡಿಫ್ರೆನ್ಸ್ ಇದೆ. ಸ್ಟ್ಯಾಂಪ್ ಅನ್ನೋದು ಸ್ಟಾರ್ಡಮ್, ಅದು ಸ್ಟಾರ್ ಇರುವಾಗ ಅವ್ರಿಗೆ ಆದಂಥ ಒಂದು ಫ್ಯಾನಿಸಮ್ ಆಗ್ಬೋದು, ಒಂದು ಕಮರ್ಷಿಯಲ್ ಆ್ಯಟಿಟ್ಯೂಡ್ ಆಗ್ಬೋದು ಇರುತ್ತೆ. ಇವಾಗ ಅದೆಲ್ಲ ಇಲ್ಲ. ಈಗ ನೀವು ಏನು ಹೇಳ್ತಾ ಇರಿ, ಈಗ ಶಿವರಾಜಕುಮಾರ್ ಪಿಕ್ಚರು ನೆಕ್ಸ್ಟೇ ತೆಗೆಯಿಲ್ಲ ಸೋಮವಾರ, ಸುದ್ದಿ ಪಿಕ್ಚರು ಸೋಮವಾರ ತೆಗೆಯಿಲ್ಲ, ದರ್ಶನ್ ಅವ್ರ ಪಿಕ್ಚರು ಸೋಮವಾರ ತೆಗೆಯಿಲ್ಲ, ಅವ್ರದ್ದು ಹೋಗುತ್ತೆ ಒಂದು ವಾರ ಎರಡು ವಾರ ಹೋಗುತ್ತೆ. ಈಗ ಸೋ ಸೋಮವಾರ ಯಾರು ಯಾವ ಪಿಕ್ಚರ್ ತೆಗಿತಾ ಇದೆ ಅಂದರೆ ಆ ಸ್ಟಾರ್ ಇಲ್ಲದೆ ಸಿನಿಮಾಗಳು, ಮ್ಯಾಟ್ರ್ ಇಲ್ಲದೆ ಮಾಡೋಂಥ ಸಿನಿಮಾಗಳು. ಈಗ ಮಲಯಾಳೀಸ್ ತುಂಬ ಊಟ ಆಗ್ತಾ ಇದ್ವಿ ನಾವು, ಮಲಯಾಳೀಸ್ ಏನ್ರಿ ಅಂತ ಕಂಟೆಂಟ್ಗಳು ಸಿನಿಮಾ ಮಾಡ್ತಾ ಇರೋ ಅಂತ ಹೇಳ್ತೀವಿ. ನಾವು ಯಾಕೆ ಮಾಡಬಾರ್ದು? ನಾವು ಪ್ರಯತ್ನ ಮಾಡ್ತಾ ಇಲ್ಲ, ಬರೀ ಮಕ್ಕಳನ್ನೋ ಮಗಳನ್ನೋ ಅವ್ರನ್ನ ಇವ್ರನ್ನ ಹಾಕೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. ಫ್ಯಾಮಿಲಿ ನೋಡೋ, ಅವರ ಫ್ಯಾಮಿಲಿ ನೋಡೋ ಸಿನಿಮಾ ಮಾಡ್ತಾ ಇರೋ ಹೊರತು ಫ್ಯಾಮಿಲೀಸ್ ಥಿಯೇಟರ್ ಬಂದು ನೋಡೋ ಸಿನಿಮಾಗಳು ಮಾಡ್ತಾ ಇಲ್ಲ. ನಾನು ನೇರವಾಗಿ ಹೇಳ್ತೀನಿ, ನನ್ನ ಯಾರೋ ತಪ್ಪು ತಿಳ್ಕೊಳ್ಳಿ ಪರವಾಗಿಲ್ಲ. ನಾನು ಇಂಡಸ್ಟ್ರಿ ಬಂದು ಐವತ್ತೆರಡು ವರ್ಷ. I am not a kid. I had right to guide the society. Cinema industry guide ಮಾಡೋ ಶಕ್ತಿ, ಕೆಪಾಸಿಟಿ, ಅನುಭವ ನನಗಿದೆ. ಯಾರಾದರೂ ಸಿನಿಮಾ ಮಾಡುವಾಗ ಯಾರನ್ನಾದ್ರೂ ಕನ್ಸಲ್ಟ್ ಮಾಡ್ತಾರಾ? ಕನ್ಸಲ್ಟ್ ಮಾಡಲ್ಲ. ಅವ್ರ ಪಾಡಿಗೆ ಸಿನಿಮಾ ಮಾಡ್ತಾರೆ. ಅದರಲ್ಲಿ ಏನಿದೆ ಏನಂತ ಅವ್ರಿಗೆ ಗೊತ್ತಾಗಲ್ಲ. ಸಿನಿಮಾ ಆದಮೇಲೆ ನಾವು ಐವತ್ತು ಲಕ್ಷ ಸಿನಿಮಾ ಮಾಡ್ಕೊಡ್ತೀನಿ ಹೇಳಿದಾರೆ ಸರ್, ಮೂರು ಕೋಟಿ ಮಾಡಿಸಿದಾರೆ ಸರ್, ಹಂಗೆ ಮಾಡಿ ಸರ್, ಹಿಂಗೆ ಮಾಡಿ ಸರ್ ಸರ್ ಅಂತ ಹೇಳ್ತಾರೆ. ಇದು ನ್ಯಾಯನ? ಒಂದು ಜ ಕಾಯಿಲೆ ಬರುವಾಗ ಒಳ್ಳೆ ಡಾಕ್ಟ್ರ್ ಯಾರಂತ ಅವನ ಫ್ರೆಂಡ್ಸ್ ಕೇಳ್ತೀವಿ, ನೆಂಟರನ್ನ ಕೇಳ್ತೀವಿ, ಎಲ್ಲನೂ ಕೇಳ್ತೀವಿ, ಒಳ್ಳೆ ಡಾಕ್ಟ್ರ್ ಎಲ್ಲಿದ್ದಾರೆ, ಒಳ್ಳೆ ಡಾಕ್ಟ್ರ್ ಎಲ್ಲಿದ್ದಾರೆ ಅಂತ. ಅವ್ರು ಏಳ್ನೂರು ರೂಪಾಯಿ ಕನ್ಸಲ್ಟೇಷನ್ ತೊಗೊಂಡ್ರೆ ಅಲ್ಲೇ ಬಂದು ನಾವು ಕನ್ಸಲ್ಟೇಷನ್ ತೊಗೊಳ್ತೀವಿ. ಇವಾಗ ಯಾರು ತೊಗೊಳ್ತಾ ಇದ್ದಾರೆ? ಇಲ್ಲಿ ಕನ್ಸಲ್ಟೇಷನ್ ಬೇಕು, ಗೈಡ್ ಮಾಡೋರು ಬೇಕು. ಹಳೆ ನಿರ್ಮಾಪಕರಿದ್ದಾರೆ, ಸೀನಿಯರ್ ಡೈರೆಕ್ಟರ್ಸ್ ಇದ್ದಾರೆ, ಸೀನಿಯರ್ ಕಲಾವಿದರು ಬೇಕಾದಷ್ಟು ಜನ ಇದ್ದಾರೆ. ಅವ್ರ ಸಲಹಾ ತಗೊಂಡ್ರೆ ತಪ್ಪದೇ ಒಳ್ಳೆ ಸಿನಿಮಾಗಳು ಮಾಡೋಕ್ಕೆ ಅವಕಾಶ ಸಿಕ್ಕತ್ತೆ. ನಿಮ್ಮ ಫ್ಯಾಮಿಲಿ ನೀವು ನೋಡ್ಕೊಳ್ಳೋ ಸಿನಿಮಾ ದಯವಿಟ್ಟು ಮಾಡಬೇಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜನ ನೋಡೋ ಅಂಥ ಸಿನಿಮಾಗಳು ಮಾಡಿ, ಒಳ್ಳೆ ಕಥೆಗಳು ತಗೊಳ್ಳಿ, ಒಳ್ಳೆ ಸಂಭಾಷಣೆ ಆರಿಸ್ಕೊಳ್ಳಿ, ಒಳ್ಳೆ ಹಾಡುಗಳು ಮಾಡಿಸ್ಕೊಳ್ಳಿ. ಹಂಸಲೇಖ ಅವರು, ಉಪೇಂದ್ರ ಕುಮಾರ್ ಅವರು, ರಂಗಾರಾವ್ ಅವರು ಎಂತೆಂಥ ಹಾಡುಗಳು ಕೊಟ್ಟಿದ್ದಾರೆ. ಇವಾಗ ಟಿ ವಿನಲ್ಲಿ ಓಡ್ತಾರೆ ಸಿನಿಮಾಗಳು ಯಾವುದು? ನಮ್ಮ ಕಾಲಘಟ್ಟದ ಸಿನಿಮಾಗಳು ಮಾತ್ರನೇ ಓಡ್ತಾ ಇದೆ. ಈ ಕಾಲಘಟ್ಟದಲ್ಲಿ ಸಿನಿಮಾ ಯಾವುದನ್ನು ಟಿ ವಿನಲ್ಲಿ ಯಾರು ತಗೊಳ್ತಾ ಇಲ್ಲ. ಕಾರಣ ಏನು? ಏನಿಲ್ಲ ಅಂತ.
ನಮ್ಮ ಕಾಲದಲ್ಲಿ ಎಲ್ಲ ಸಿನಿಮಾಗಳು ತಗೊಂಡಿದ್ದಾರೆ.
ಅಲ್ಲ, ಬರೀ ಕೋಟಿ ಮಾತ್ರ ಬರ್ತಾ ಇದೆ ಅಲ್ಲ, ಯಾವುದೇ ಚಿತ್ರ ನಿರ್ಮಾಣ ಅನುಕೂಲ ಒಂದು ಕೋಟಿಗಟ್ಟಲೆ ಹೇಳ್ತಾರೆ, ನೂರಾರು ಕೋಟಿ ಬಜೆಟ್.
ಅಷ್ಟೇ ಸರ್, ಕೋಟಿ ಬೇಕು, ಇಲ್ಲಿ ಮ್ಯಾಟ್ರ್ ಇರಲ್ಲ, ಹಾರ್ಕೊಂಡು ಹೋಗ್ತಾ ಇದೆ, ತೂರ್ಕೊಂಡು ಹೋಗ್ತಾ ಇದೆ.
ಜೊಲ್ಲು.
ಅರ್ಥ ಆಯ್ತಾ? That is the reason. ನಾವು ನಮ್ಮ ತಪ್ಪುಗಳು ತಿಳ್ಕೋಬೇಕು ಸರ್.
ಸರ್, ಈಗ ಇನ್ನೊಂದು ರಚಿತಾ.
ಇನ್ನೊಬ್ಬ.